ನಮಸ್ಕಾರ. ಆಹಾ, ನ್ಯೂ ಇಯರ್ ಈವ್ನಂದು ಬ್ಯಾಂಗ್ಳೂರಿನ ಅತ್ಯಾಧುನಿಕ ಹೋಟೆಲ್ಗಳ ವೈಭವ ಕೇಳಬೇಕೆ? ಬೆಳಗಾದರೆ ಮೂಡಲಿರುವ ಹೊಸ ವರ್ಷದ ಮೊದಲ ದಿನವನ್ನು ಸ್ವಾಗತಿಸಲು ಹೋಟೆಲ್ ಬ್ಲೂ ಮೂನ್ ಅತಿ ಭವ್ಯವಾಗಿ ಸಜ್ಜುಗೊಂಡಿತ್ತು. ಎಲ್ಲೆಲ್ಲೂ ಬಣ್ಣ ಬಣ್ಣದ ವಿದ್ಯುತ್ ದೀಪಗಳ ಕಣ್ಣು ಕೋರೈಸುವ ಕಾಂತಿ ಹರಡಿ ಆ ಹೋಟೆಲ್ ಧರೆಗಿಳಿದ ನಂದನವನದಂತೆ ಶೋಭಿಸುತ್ತಿತ್ತು. ಅಂದಿನ ವಿಶೇಷ ಮನರಂಜನೆಗಾಗಿ ಹಲವಾರು ಗ್ಲಾಮರಸ್ ಕಾರ್ಯಕ್ರಮಗಳು ಸಾಲು ಸಾಲಾಗಿ ರೆಡಿಯಾಗಿದ್ದವು. ಗೌತಮ್ ಅಲ್ಲಿಗೆ ತಲುಪಿದಾಗ ಹೆಚ್ಚು ಕಡಿಮೆ 10 ಗಂಟೆ ದಾಟಿತ್ತು. ಕೆಲವು ರಸಭರಿತ ಕಾರ್ಯಕ್ರಮಗಳು ಅದಾಗಲೇ ಶುರುವಾಗಿದ್ದವು. ಅತ್ಯಾಧುನಿಕ ಮಾದಕ ಪಾಶ್ಚಾತ್ಯ ನೃತ್ಯಕ್ಕೆ ಒಬ್ಬ ಗ್ಲಾಮರಸ್ ನರ್ತಕಿ ಹೆಜ್ಜೆ ಹಾಕುತ್ತಿದ್ದರೆ ಗೌತಮನಿಗೆ ಅವಳಿಂದ ಕಣ್ಣು ಕೀಳಲಾಗಲಿಲ್ಲ. ಗೆಳೆಯರ ಒತ್ತಾಯಕ್ಕೆ ಅವರೊಡಗೂಡಿ ಅಲ್ಲಿಗೆ ಬಂದಿದ್ದ ಗೌತಮ್ ಸ್ನೇಹಿತರ ಸಲುವಾಗಿ ಅನಿವಾರ್ಯವಾಗಿ 2 ಪೆಗ್ ಬಿಯರ್ ಹೀರಬೇಕಾಯಿತು. ವಿಸ್ಕಿ ತೆಗೆದುಕೊಳ್ಳುವಂತೆ ಗೆಳೆಯರು ಒತ್ತಾಯಿಸಿದಾಗ ತಾನು ಕಾರಿನಲ್ಲಿ ಬಹುದೂರ ಪ್ರಯಾಣ ಮುಂದುವರಿಸಬೇಕೆಂದು ಬೇಡವೆಂದು ತಳ್ಳಿದ್ದ. ಆ ನರ್ತಕಿಯ ಮಾದಕ ಮೈಮಾಟ, ಕಡಿದಿಟ್ಟ ಶಿಲ್ಪದಂತಿದ್ದ ಅವಳ ಅಂಗಾಂಗಗಳು ಎಲ್ಲರೂ ಅವಳತ್ತಲೇ ಮತ್ತೆ ಮತ್ತೆ ನೋಡುವಂತೆ ಮಾಡಿದ್ದವು. ನೆಪ ಮಾತ್ರಕ್ಕಿದ್ದ ಅವಳ ಪಾರದರ್ಶಕ ಉಡುಗೆ ಅವಳ ದೇಹ ಸಿರಿಯನ್ನು ಮುಚ್ಚಿಡಲು ಅಸಾಧ್ಯವಾಗಿತ್ತು. ಗೌತಮನಿಗೆ ಅವಳೊಂದಿಗೆ ಹೆಜ್ಜೆ ಹಾಕಿ ಕುಣಿಯುವ ಮನಸ್ಸಾದರೂ ತನ್ನನ್ನು ತಾನು ನಿಗ್ರಹಿಸಿಕೊಳ್ಳುತ್ತಾ ಗೆಳೆಯರೊಂದಿಗೆ ಹರಟುತ್ತಾ ಅವಳ ಡ್ಯಾನ್ಸ್ ಎಂಜಾಯ್ ಮಾಡ್ತಿದ್ದ. ಅವನ ಹೆಂಡತಿ ಮೀರಾ ಮತ್ತು ಇಬ್ಬರು ಮಕ್ಕಳು ಹಿಂದಿನ ದಿನ ತಾನೇ ಮುಂಬೈನ ಅವಳ ತವರೂರಾದ ಬಾಂದ್ರಕ್ಕೆ ಹೊರಟಿದ್ದರು. ಹೊಸ ವರ್ಷದ ಸಂಭ್ರಮಾಚರಣೆಯೊಂದಿಗೆ 4-5 ದಿನ ಅಲ್ಲೇ ಕಳೆಯಬೇಕೆಂದು ಮೀರಾ ಆಶಿಸಿದ್ದಳು. ತನ್ನ ಆಫೀಸ್ನಲ್ಲಿ ಅತೀ ಮುಖ್ಯವಾದ ಕ್ಲೈಂಟ್ಸ್ ಮೀಟಿಂಗ್ ಇದ್ದುದರಿಂದ ಗೌತಮ್ ಅವಳೊಂದಿಗೆ ಮುಂಬೈಗೆ ಹೋಗಲಾಗಲಿಲ್ಲ. ಅದೆಲ್ಲ ಮೀಟಿಂಗ್ಸ್ ಮುಗಿದ ಮೇಲೆ ಅವನು ತನ್ನ ಬಹುದಿನಗಳ ಕನಸನ್ನು ನನಸಾಗಿಸಿಕೊಳ್ಳಲು ಧಾವಿಸಿದ್ದ. ಬೊಂಬೈಗೆ ಹೋಗದಿರಲು ಮೀಟಿಂಗ್ ಒಂದು ನೆಪವಾಗಿತ್ತಷ್ಟೇ. ಅವನು ತನ್ನ ಖಾಸಾ ಗೆಳತಿ ನೀತಾಳ ಜೊತೆ ಕಾಲ ಕಳೆಯಲು ಬಯಸಿದ್ದ. ಹೋಟೆಲ್ನಲ್ಲಿ ಪಾರ್ಟಿಯ ನಶೆ ರಂಗೇರಿತ್ತು. ನಿಧಾನಕ್ಕೆ ಸಮಯ ಸರಿದು ಗಂಟೆ 12 ಆಯಿತು. ಅಲ್ಲಿದ್ದವರೆಲ್ಲ ಪರಸ್ಪರ ಕೈಕುಲುಕಿ ಅಪ್ಪಿಕೊಂಡು ಶುಭಾಶಯ ಕೋರಿದರು. ಗೌತಮ್ ಬಹಳಷ್ಟು ಜನ ಗೆಳೆಯರನ್ನು ಭೇಟಿಯಾಗಿ ಶುಭಾಶಯ ವಿನಿಮಯ ಮಾಡಿಕೊಂಡ. ಅದೆಲ್ಲ ಮುಗಿಸಿಕೊಂಡು ಅವನು ಹೋಟೆಲ್ನಿಂದ ಹೊರಟು ಬಿಟ್ಟ. ಅವನಿನ್ನೂ ಆ ಡ್ಯಾನ್ಸ್ ಗುಂಗಿನಲ್ಲಿಯೇ ಮೈಮರೆತಿದ್ದ. ತನ್ನನ್ನು ತಾನು ಸಂಭಾಳಿಸಿಕೊಳ್ಳುತ್ತಾ ಕಾರನ್ನು ಮುನ್ನಡೆಸಿದ. ಕಾರ್ ನಿಧಾನವಾಗಿ ಮುಂದುವರೆದು ಅಂತೂ ನೀತಾಳ ಮನೆ ತಲುಪಿತ್ತು. ನೀತಾಳ ಅಪಾರ್ಟ್ಮೆಂಟ್ ಬಳಿ ಬಂದು ಕಾರ್ ಪಾರ್ಕ್ ಮಾಡಿ 8ನೇ ಮಹಡಿಗೆ ಹೋಗಿ ಅವಳ ಮನೆಯ ಕಾಲಿಂಗ್ ಬೆಲ್ ಒತ್ತಿದ. ಬಾಗಿಲು ತೆರೆದ ನೀತಾ ಮುಗುಳ್ನಗುತ್ತಾ ಅವನನ್ನು ಸ್ವಾಗತಿಸಿದಳು. ಅತ್ಯಾಕರ್ಷಕ ಗ್ಲಾಮರಸ್ ಡ್ರೆಸ್ನಲ್ಲಿ ಮಿಂಚುತ್ತಿದ್ದ ನೀತಾ ಒಳಬಂದ ಗೌತಮ್ನನ್ನು ಎದೆಗೊರಗಿ ಅವನ ಬಾಹುಗಳಲ್ಲಿ ಬಂದಿಯಾದಳು.
ಅವಳನ್ನು ಗಾಢವಾಗಿ ಅಪ್ಪಿಕೊಂಡ ಗೌತಮ್ ಅವಳ ತುಟಿಗೆ ಸಿಹಿಯಾಗಿ ಮುತ್ತಿಟ್ಟ. ಕನಸಿನ ಲೋಕದಲ್ಲಿ ಎಂಬಂತೆ ಅವರು ಒಳಗೆ ಹೆಜ್ಜೆ ಹಾಕುತ್ತಾ ಬಂದು ಸೋಫಾದಲ್ಲಿ ಒರಗಿದರು. ಗೌತಮ್ ಧಾವಿಸಿ ಅವಳನ್ನು ಮತ್ತೆ ಮುದ್ದಿಸಲೆತ್ನಿಸಿದ. Gautam, you are too fast. ಇದೀಗ ತಾನೇ ಹೊಸ ವರ್ಷ ಹುಟ್ಟಿದೆ. ನಾವು ಒಂದಿಷ್ಟು ಹಾಯಾಗಿ ಹರಟೆ ಹೊಡೆದು ನಂತರ ಎಂದು ಕಣ್ಣು ಹೊಡೆದಳು. ಹೊಲ್ಲದ ಮನದಿಂದ ತುಸು ದೂರ ಸರಿದು ಕುಳಿತವನನ್ನು ಒಳಗೆ ಬರುವಂತೆ ಕರೆದು ಡೈನಿಂಗ್ ಟೇಬಲ್ನತ್ತ ನಡೆದಳು ನೀತಾ. ಟೇಬಲ್ ಮೇಲೆ ಜೋಡಿಸಿದ್ದ ವಿವಿಧ ಬಾಟಲ್ಗಳಿಂದ ಸ್ವಾದಿಷ್ಟ ಕಾಕ್ಟೇಲ್ ಸಿದ್ಧಪಡಿಸಿ ಅವನಿಗೊಂದು ಗ್ಲಾಸ್ ನೀಡಿ ತಾನೊಂದು ಗ್ಲಾಸ್ ಹಿಡಿದು ಎದುರಿನಲ್ಲಿ ಕುಳಿತಳು. ಡ್ರಿಂಕ್ಸ್ ಸವಿಯುತ್ತಾ ಪರಸ್ಪರ ಶುಭಾಶಯ ವಿನಿಮಯ ಮಾಡಿಕೊಂಡರು. ಅಲ್ಲಿಂದ ನಿಧಾನವಾಗಿ ಹರಟುತ್ತಾ ಇಬ್ಬರು ಬಾಲ್ಕನಿಯತ್ತ ನಡೆದರು. ಅರ್ಧರಾತ್ರಿಯಲ್ಲಿ ಹೊಳೆಯುತ್ತಿರುವ ಚಂದ್ರತಾರೆಗಳನ್ನು ದಿಟ್ಟಿಸುತ್ತಾ ತಮ್ಮದೇ ಲೋಕದಲ್ಲಿ ಮೈಮರೆತರು. ನೀತಾ ಶ್ರೀಮಂತ ಹೆಣ್ಣು. ಅವಳ ಗಂಡ ಡಾಕ್ಟರ್ ಸುಂದರ್ ಆ ದಿನ ಸಂಜೆಯಷ್ಟೇ 3 ದಿನಗಳ ಕಾನ್ಫರೆನ್ಸ್ ಎಂದು ದೆಹಲಿಗೆ ಹೊರಟಿದ್ದ. ಆತ ನಗರದ ಜನಪ್ರಿಯ ಆರ್ಥೋಪೆಡಿಷಿಯನ್. ಅತೀ ಹೆಚ್ಚಿನ ಬೇಡಿಕೆಯಿಂದಾಗಿ ಆತನ ನರ್ಸಿಂಗ್ ಹೋಮ್ ಸದಾ ಬ್ಯುಸಿಯಾಗಿ ಇರುತ್ತಿತ್ತು. ಹೀಗಾಗಿ ದಿನವೂ ತಡರಾತ್ರಿ ಮನೆಗೆ ಬರುವುದಲ್ಲದೆ ವಾರಾಂತ್ಯಗಳಲ್ಲೂ ಎಮರ್ಜೆನ್ಸಿ ಕೇಸ್ ಎಂದು ಅಲ್ಲಿಗೆ ಹೋಗುವುದಿತ್ತು. ಮಹತ್ವಾಕಾಂಕ್ಷಿ ಹೆಣ್ಣು ನೀತಾ. ಈತನ ಜೊತೆ ಸದಾ ಸರಸಮಯ ದಾಂಪತ್ಯ ಬಯಸಿದ್ದಳು. ಸಮಯಾಭಾವದ ಕಾರಣ ಗಂಡನ ಸಾಂಗತ್ಯ ಅವಳಿಗೆ ಮರೀಚಿಕೆಯಾಗಿತ್ತು. ಕಾಲೇಜಿನ ದಿನಗಳಿಂದಲೂ ರೊಮ್ಯಾಂಟಿಕ್ ಜೀವನದ ಬಗ್ಗೆ ಅನೇಕ ಕನಸುಗಳನ್ನು ಕಂಡಿದ್ದ ನೀತಾ ಯಾವುದೂ ನನಸಾಗದೆ ಕೊರಗಿದ್ದಳು. ಕುರೂಪಿಯಲ್ಲದಿದ್ದರೂ ಚೆಲುವೆಯಲ್ಲದ ನೀತಾ ಹುಡುಗರ ಪ್ರೇಮ ಪ್ರೀತಿಗಳನ್ನು ದಕ್ಕಿಸಿಕೊಂಡವಳಲ್ಲ. ಮೊದಲಿನಿಂದಲೂ ಮೇಲ್ಮಧ್ಯಮ ವರ್ಗದಲ್ಲಿ ಅನುಕೂಲಕರ ವೈಭವದ ಜೀವನ ರೂಪಿಸಿಕೊಂಡಿದ್ದ ನೀತಾ ಸಂಘಜೀವಿಯಲ್ಲ. ತಾನಾಗಿ ಯಾರನ್ನೂ ಮಾತುಕತೆ ಸ್ನೇಹಕ್ಕೆ ಕರೆದವಳಲ್ಲ. ತಾವಾಗಿ ಯಾರಾದರೂ ಮಾತನಾಡಿಸಿದರೆ ಮಾತ್ರ ಅವರ ಜೊತೆ ಬೆರೆಯುತ್ತಿದ್ದ ಮಿತಭಾಷಿ. ಬೇರೆ ಹುಡುಗಿಯರೆಲ್ಲ ಬಾಯ್ ಫ್ರೆಂಡ್ಸ್ ಜೊತೆ ಕಾಲೇಜಿನಿಂದ ಬೈಕ್ನಲ್ಲಿ ಹೊರಟಾಗ, ಕಾಲೇಜ್ ಫಂಕ್ಷನ್ನಲ್ಲಿ ಜೋಡಿಯಾಗಿ ಸುತ್ತಾಡುವಾಗ ತನಗಿಲ್ಲದ ಆ ಭಾಗ್ಯ ನೆನೆದು ನಿಡುಸುಯ್ಯುತ್ತಿದ್ದಳು. ಮೊದಲಿನಿಂದಲೂ ಅವಳ ತಾಯಿ ತಂದೆ ನೀತಾಳ ಮದುವೆ ಬೇಗ ಮಾಡಿ ಮುಗಿಸಬೇಕೆಂದು ಅವಳು ಪದವಿ ಪಡೆದ ತಕ್ಷಣವೇ ವರನ ಬೇಟೆಗಾರಂಭಿಸಿದರು. ಆದರೆ 32 ತುಂಬಿದರೂ ಅವಳ ಕಂಕಣ ಭಾಗ್ಯವೇಕೋ ಕೂಡಿ ಬರಲೇ ಇಲ್ಲ. ಅವಳಿಗೆ ಖಾಸಗಿ ಕಂಪನಿಯೊಂದರಲ್ಲಿ ಉತ್ತಮ ಕೆಲಸ ದೊರಕಿತ್ತು. ಐಷಾರಾಮದಿಂದ ಖರ್ಚು ಮಾಡುತ್ತಾ ಹಾಯಾಗಿ ದಿನ ಕಳೆಯುತ್ತಿದ್ದ ಅವಳು ತನ್ನನ್ನು ಹಲವು ವರಗಳು ತಿರಸ್ಕರಿಸಿದಾಗ ಹತಾಶಳಾದಳು. ಹೀಗಾಗಿ ಮುಂದಿನ ದಿನಗಳಲ್ಲಿ ವಿನಾಕಾರಣ ಅವಳೇ ಹಲವಾರು ವರಗಳನ್ನು ತಿರಸ್ಕರಿಸಿ ಸೇಡು ತೀರಿಸಿಕೊಂಡೆ ಎಂದು ತೃಪ್ತಿಪಟ್ಟಳು. ಆದರೆ ಮದುವೆಯಾಗಲೇಬೇಕೆಂದು ಬಯಸಿದ ಅವಳಿಗೆ 32 ದಾಟಿದ ನಂತರ ಹೆಚ್ಚಿನ ಆಯ್ಕೆಗಳಿರಲಿಲ್ಲ. ಹೀಗಾಗಿ ಸುಮಾರಾದ ವರಗಳನ್ನು ಎಂದೂ ಒಪ್ಪದ ಅವಳು ವಯಸ್ಸಿನಲ್ಲಿ ತನಗಿಂತಲೂ 10 ವರ್ಷ ಹಿರಿಯನಾಗಿದ್ದರೂ ಲಕ್ಷಾಧೀಶ್ವರನಾಗಿದ್ದ ಆತನ ವೈಭವೋಪೇತ ಜೀವನಕ್ಕೆ ಮರುಳಾಗಿ ಮದುವೆಯಾದಳು. ಹೆಚ್ಚಿನ ಚೆಲುವು ಹೊಂದಿರದಿದ್ದರೂ ಮೊದಲಿನಿಂದಲೂ ನೀತಾ ತನ್ನ ಪರ್ಸನಾಲಿಟಿಗೆ ಹೆಚ್ಚಿನ ಮಹತ್ವ ಕೊಟ್ಟಿದ್ದಳು.
ಪ್ರತಿದಿನ ಜಿಮ್ಗೆ ಹೋಗುತ್ತಾ ವಾಕಿಂಗ್, ಜಾಗಿಂಗ್ನಿಂದ ಪರ್ಫೆಕ್ಟ್ ಫಿಗರ್ ಮೇಂಟೈನ್ ಮಾಡಿದ್ಲು. ತುಂಬಿ ತುಳುಕುವ ಅವಳ ಅಂಗಸೌಷ್ಠವ ಅವಳಿಗೆ ಆಫೀಸ್ ವಲಯದಲ್ಲಿ ಕ್ಲೈಂಟ್ಸ್ ಮೀಟಿಂಗ್ನಲ್ಲಿ ಹಲವು ಹಸಿದ ಕಣ್ಣುಗಳನ್ನು ಪರಿಚಯಿಸಿದ್ದರೂ ತನ್ನನ್ನು ಮಾತ್ರ ಪ್ರೀತಿಸಿ ಆರಾಧಿಸುವ ಗಂಡಸಿಗಾಗಿ ತುಡಿಯುತ್ತಿದ್ದಳು. ಅತೀ ಗಂಭೀರ ಸ್ವಭಾವದ ಡಾಕ್ಟರ್ ಸುಂದರ್ ಅವಳು ಬಯಸಿದ ಆದರ್ಶ ಸಂಗತಿ ಆಗಲಿಲ್ಲ. ತಾನಾಯಿತು ತನ್ನ ನರ್ಸಿಂಗ್ ಹೋಮ್ ಆಯಿತು ಎಂದು ಅದಕ್ಕೆ ಸಂಬಂಧಪಟ್ಟ ಇತರ ಊರುಗಳ ಖಾಸಗಿ ಆಸ್ಪತ್ರೆಗಳಿಗೆ ಭೇಟಿ ನೀಡುತ್ತಾ ತನ್ನದೇ ಪ್ರಪಂಚದಲ್ಲಿ ಕರಗಿ ಹೋಗಿದ್ದ ಆತನಿಗೆ ಯುವ ಮಿಡಿತಗಳ ಹೆಂಡತಿಯ ಭಾವನೆಗಳನ್ನು ಗುರುತಿಸಲು ಆಗಲೇ ಇಲ್ಲ. ಆತ ತಾನಾಗಿ ಹೆಚ್ಚಿನ ಪ್ರೀತಿ ಪ್ರೇಮ ತೋರಿ ಅವಳ ಒಲವು ಬಯಸಿದರೆ ನೀತಾ ಅವನಿಗೆ ಒಲಿಯುತ್ತಿದ್ದಳೇನೋ. ಮೊದಲೇ ಒಲ್ಲದ ಆಯ್ಕೆ, ಅದರ ಮೇಲೆ ಆತನ ನೀರಸ ಪ್ರತಿಕ್ರಿಯೆ ಅವಳಿಗೆ ದಾಂಪತ್ಯ ಒಲ್ಲದ ಔತಣವಾಗಿತ್ತು. ಯಾವುದೇ ಏರಿಳಿತಗಳಿಲ್ಲದೆ ನೀರಸವಾಗಿ ಅವಳ ದಾಂಪತ್ಯ ಜೀವನ ಮುಂದುವರಿದಿತ್ತು. ಯಾಂತ್ರಿಕ ದೈಹಿಕ ಮಿಲನ ಅವಳ ಮಗಳ ಹುಟ್ಟಿಗೆ ಕಾರಣವಾಗಿತ್ತು. ಅವಳೆಂದು ತಾನಾಗಿ ಪತಿಯೊಂದಿಗೆ ಸುಮುಖವಾಗಿ ಬೆರೆತುಕೊಳ್ಳಲು ಯತ್ನಿಸಲಿಲ್ಲ. ಕರ್ತವ್ಯಕ್ಕಾಗಿ ಪರಸ್ಪರ ಬದುಕು ಹಂಚಿಕೊಂಡಿದ್ದೇವೆ ಎಂದು ಮದುವೆಯಾದ ಮರುವರ್ಷವೇ ಮಗಳು ಹುಟ್ಟಿದ ನಂತರ ಇಬ್ಬರು ಬೇರೆ ಕೋಣೆಗಳಲ್ಲಿ ಮಲಗುತ್ತಿದ್ದರು. ಮದುವೆ ಇಬ್ಬರ ಪಾಲಿಗೂ ಸ್ಟೇಟಸ್ ಸಿಂಬಲ್ ಆಗಿತ್ತು. ಸಮರ್ಪಣ ಮನೋಭಾವ ಇಲ್ಲದಿದ್ದರೇನಂತೆ, ಸಮಾಜದಲ್ಲಿ ಇಬ್ಬರು ಪ್ರತಿಷ್ಠಿತ ವ್ಯಕ್ತಿತ್ವ ರೂಪಿಸಿಕೊಂಡಿದ್ದರು. ಮಗು ಹುಟ್ಟಿದ ಬಳಿಕ ಆತನಿಂದ ವಿಮುಖಳಾಗಿ ಒಂಟಿ ಬದುಕು ಸಾಗಿಸಬೇಕೆಂದು ಅವಳು ಬಯಸಿದ್ದರೂ ಸಾಂಪ್ರದಾಯಿಕ ಮನೋಭಾವದ ತಾಯಿ ತಂದೆಯರ ಮನಸ್ಸು ಮುರಿಯಬಾರದೆಂದು ತನ್ನ ಸಾಂಸಾರಿಕ ಜೀವನ ಸುಗಮವಾಗಿ ಸಾಗುತ್ತಿದೆ ಎಂಬಂತೆ ತವರಿನವರಿಗೆ ಅವಳು ತೋರಿಸಿಕೊಳ್ಳುತ್ತಿದ್ದಳು. ಬೆಂಗಳೂರಿನ ಪ್ರತಿಷ್ಠಿತ ಬ್ಯುಸಿ ಡಾಕ್ಟರ್ ಅಳಿಯ ತಮ್ಮಲ್ಲಿಗೆ ಬಂದು ಹೋಗದೇ ಇದ್ದುದು ಅವಳ ತಾಯಿ ತಂದೆಗೆ ದೊಡ್ಡ ವಿಷಯ. ಬೆಂಗಳೂರಿನ ಪ್ರತಿಷ್ಠಿತ ಬ್ಯುಸಿ ಡಾಕ್ಟರ್ ಅಳಿಯ ತಮ್ಮಲ್ಲಿಗೆ ಬಂದು ಹೋಗದೇ ಇದ್ದದ್ದು ಅವಳ ತಾಯಿ ತಂದೆಗೆ ದೊಡ್ಡ ವಿಷಯ ಎನಿಸಲಿಲ್ಲ. ಮೊಮ್ಮಗಳು ಹುಟ್ಟಿದ ಮೇಲೆ ಮಗಳ ಜೀವನ ಹಸನಾಯಿತು ಎಂದೇ ಅವರು ನೆಮ್ಮದಿಯಾಗಿದ್ದರು. ಅಂತೂ ನೀತಳ ಬದುಕು ಹೀಗೆ ಸಾಗಿತ್ತು. ಪತಿ ಪತ್ನಿಯರಲ್ಲಿ ಕಲಹ ಜಗಳ ಇರದಿದ್ದರೂ ಪರಸ್ಪರ ಅನ್ಯೋನ್ಯತೆ, ಸಮರ್ಪಣಾ ಮನೋಭಾವ, ಅನುರಾಗದ ಸೆಳೆತ ಹೀಗೆ ಭಾವನಾತ್ಮಕ ಜೊತೆ ಇಲ್ಲದೆ ಜೀವನ ನೀರಸವಾಗಿ ಯಾಂತ್ರಿಕವಾಗಿತ್ತು. ಮನೆ, ಮಗಳ ಬೆಳವಣಿಗೆ, ಆಫೀಸ್ ಹೀಗೆ ಅವಳ ದಿನಚರಿ ಏರುಪೇರಿಲ್ಲದೆ ಸಾಗುತ್ತಿತ್ತು. ಈ ಸಂದರ್ಭದಲ್ಲಿ ಗೌತಮ್ ಅವಳ ಜೀವನದಲ್ಲಿ ಪ್ರವೇಶಿಸಿದ್ದ. ಗೌತಮ್ ಅವಳ ಕಾಲೇಜ್ ಸಹಪಾಠಿ. ಎತ್ತರಕ್ಕೆ ಸೊಗಸುಗಾರನಾಗಿದ್ದ ಅವನು ಕಾಲೇಜಿನ ಕ್ರೀಡೆ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಸದಾ ಮುಂದು. ಇತರ ಹುಡುಗಿಯರು ಅವನ ಸಹವಾಸಕ್ಕಾಗಿ ಹಾತೊರೆಯುತ್ತಿದ್ದಾಗ ತನ್ನ ಕೀಳರಿಮೆಯಿಂದಾಗಿ ನೀತಾ ಅವನಿಂದ ದೂರವೇ ಉಳಿದಿದ್ದಳು. ಹೀಗೆ ಗೌತಮ್ ಕೆಲಸ ಮಾಡುತ್ತಿದ್ದ ಕಂಪನಿಗೆ ಅಗತ್ಯ ಸಾಮಗ್ರಿ ಒದಗಿಸುವ ಸಲುವಾಗಿ ಕ್ಲೈಂಟ್ ಆಗಿ ಅಲ್ಲಿಗೆ ಹೋದ ನೀತಾ ಅವನೊಂದಿಗೆ ಕಾರ್ಯನಿಮಿತ್ತ ವ್ಯವಹರಿಸಬೇಕಾಗಿತ್ತು. ಹಳೆಯ ಪರಿಚಯ ಪ್ರಯೋಜನಕ್ಕೆ ಬಂತು. ಇಬ್ಬರು ಆಗಾಗ ಭೇಟಿಯಾಗುತ್ತಾ ಬಲು ಬೇಗ ಆತ್ಮೀಯರಾದರು. ಹೀಗೆ ಅವರ ಸ್ನೇಹ ಕ್ರಮೇಣ ಗಾಢವಾಯಿತು. ಇಂಥ ಆಕರ್ಷಕ ವ್ಯಕ್ತಿ ತನ್ನ ಸ್ನೇಹಕ್ಕಾಗಿ ಹಾತೊರೆಯುವುದು, ತನ್ನ ಸಾಂಗತ್ಯದಿಂದ ಮುದಗೊಂಡು ಆರಾಧನಾ ಭಾವದಿಂದ ಅಭಿಮಾನದಿಂದ ಮೆರೆಸುವುದು ಅವಳಿಗೆ ಎಲ್ಲಿಲ್ಲದ ಆನಂದ ನೀಡಿತ್ತು. ಸಹಜವಾಗಿ ಔಪಚಾರಿಕ ಬಹುವಚನ ದೂರವಾಗಿ ಆತ್ಮೀಯತೆ, ನಿಕಟತೆ, ಸಲಿಗೆಗೆ ಎಡೆಮಾಡಿಕೊಟ್ಟಿತ್ತು.
ಆಗಲೇ ಗೌತಮ್ ಸಹ ತನ್ನಂತೆಯೇ ಹೆಣ್ಣಿನ ಗಾಢ ಪ್ರೇಮಕ್ಕಾಗಿ ಹಂಬಲಿಸುತ್ತಿದ್ದಾನೆ ಎಂದು ನೀತಳಿಗೆ ಅರಿವಾಯಿತು. ಏಕೆಂದರೆ ಅವನ ಪತ್ನಿ ಮೀರಾ ಆಧುನಿಕ ವಿಚಾರಧಾರೆ ಇಲ್ಲದವಳು. ಶಾಲೆಯಲ್ಲಿ ತನ್ನ ಟೀಚರ್ ಕೆಲಸ, ಮನೆಯಲ್ಲಿ ಇಬ್ಬರು ಮಕ್ಕಳು, ಹಬ್ಬ ಹರಿದಿನ, ದೇವಸ್ಥಾನ, ವ್ರತ ಇತ್ಯಾದಿ ತನ್ನದೇ ಚೌಕಟ್ಟಿನಲ್ಲಿ ಉಳಿದುಬಿಟ್ಟಿದ್ದಳು. ಅವಳಿಗೆ ಗಂಡನ ಬೇಕು ಬೇಡ, ದಾಂಪತ್ಯದ ಅಗತ್ಯ ಯಾವುದರ ಗೊಡವೆಯೂ ಇರಲಿಲ್ಲ. 16ನೇ ಅಪ್ಪಟ ಗೃಹಿಣಿಯಾಗಿ ರೊಮ್ಯಾನ್ಸ್ ದಾಂಪತ್ಯ ಜೀವನವನ್ನು ಕಡೆಗಣಿಸಿದ ಹೆಂಡತಿಯಲ್ಲಿ ಅವನಿಗೆ ಯಾವ ಆಸಕ್ತಿಯೂ ಇರಲಿಲ್ಲ. ಹೀಗೆ ತಾವಿಬ್ಬರು ಗಾಢ ಪ್ರೇಮಕ್ಕಾಗಿ ಹಪಹಪಿಸುತ್ತಿದ್ದೇವೆ ಎಂಬುದನ್ನು ಪರಸ್ಪರ ಅರಿತರೂ ತನಗಾಗಿ ಗೌತಮ್ ತೋರುತ್ತಿದ್ದ ಕಾಳಜಿ ಹಾಗೂ ಅವನ ಹಾಸ್ಯ ಪ್ರಜ್ಞೆ ಅವಳಿಗೆ ಬಹಳ ಇಷ್ಟವಾಗಿತ್ತು. ಇಷ್ಟು ದಿನ ತಾನು ಯಾವ ಗಂಡಸಿಗಾಗಿ ಹುಡುಕುತ್ತಿದ್ದೇನೋ ಅವನೇ ಸಿಕ್ಕಿದನೆಂದು ಹಿಗ್ಗಿದಳು. ಗೌತಮನಿಗೂ ಅವಳ ಸಾಂಗತ್ಯ ಅಷ್ಟೇ ಪ್ರಿಯವಾಗಿತ್ತು. ಯಾವಾಗ ಅವಳನ್ನು ತನ್ನವಳನ್ನಾಗಿಸಿಕೊಳ್ಳುವೆನೋ ಎಂದು ಹಂಬಲಿಸುತ್ತಿದ್ದ. ದಿನೇ ದಿನೇ ಮೆಸೇಜ್, ಫೋನ್ನಲ್ಲಿ ಮಾತುಕತೆ ಅವರನ್ನು ಬಹಳ ನಿಕಟವರ್ತಿಗಳನ್ನಾಗಿಸಿತ್ತು. ಸದಾವಕಾಶ ಬಳಸಿಕೊಂಡು ತಮ್ಮ ಮಿಲನದ ದಿನಕ್ಕಾಗಿ ಎದುರು ನೋಡುತ್ತಿದ್ದರು. ಇಬ್ಬರಿಗೂ ತಮ್ಮದೇ ಆದ ಇತಿಮಿತಿಗಳಿದ್ದುದರಿಂದ ಅದು ಅಷ್ಟು ಸುಲಭವಲ್ಲವೆಂದು ತಿಳಿದಿತ್ತು. ಸಾಮಾಜಿಕ ಜವಾಬ್ದಾರಿ, ಕೌಟುಂಬಿಕ ವ್ಯವಸ್ಥೆ ಅವರಿಗೆ ಹಾಕಿದ್ದ ಸೀಮಿತ ಚೌಕಟ್ಟನ್ನು ಮೀರುವಂತಿರಲಿಲ್ಲ. ಅದೇ ಊರಲ್ಲಿ ಹೋಟೆಲ್ನಲ್ಲಿ ಪದೇ ಪದೇ ಭೇಟಿಯಾಗುವುದು ಕೂಡ ಪರಿಚಿತರ ಕಣ್ಣಿಗೆ ಸಿಲುಕುವುದಾಗಿತ್ತು. ತಮ್ಮ ಕೆಲಸದ ಮಧ್ಯೆ ಬಿಡುವು ಪಡೆದು ಹೊರಊರಿಗೆ ಹೋಗುವಷ್ಟು ಸಮಯಾನುಕೂಲ ಇರಲಿಲ್ಲ. ಹೀಗಾಗಿ ನ್ಯೂ ಇಯರ್ ಈವ್ನಂದು ಮಿಲನವಿರಲಿ ಎಂದು ನಿಶ್ಚಯಿಸಿದರು. ಗೌತಮ್ ಹೆಂಡತಿ ಮೀರಾ ಮುಂಬೈಗೆ ಹೊರಟಿದ್ದರೆ ನೀತಾಳ ಗಂಡ ಡಾಕ್ಟರ್ ಸುಂದರ್ ದೆಹಲಿಗೆ ಹೊರಟಿದ್ದ. ಗೌತಮ್ ತಾನಾಗಿ ನೀತಾಳ ಮನೆಗೆ ಬರುವುದೆಂದು ನಿಗದಿಯಾಯಿತು. ಹಳೆಯದನ್ನೆಲ್ಲ ಸ್ಮರಿಸುತ್ತಾ ಇಬ್ಬರು ನೀತಾಳ ಬಾಲ್ಕನಿಯಲ್ಲಿ ರಸನಿಮಿಷಗಳನ್ನು ಕಳೆದರು. ನೀತಾ ನೀಡಿದ್ದ ಕಾಕ್ಟೇಲ್ ಇಬ್ಬರಿಗೂ ನಶೆ ಏರಿಸಿತ್ತು. ಇಬ್ಬರು ಪರಸ್ಪರ ಕೈ ಹಿಡಿದು ಬಳಸಿದರು, ಚುಂಬಿಸಿದರು. ಮತ್ತಿನಲ್ಲೆಂಬಂತೆ ಅವಳ ಬೆಡ್ರೂಮ್ ಕಡೆ ನಡೆದರು. ಮಾರನೇ ಬೆಳಿಗ್ಗೆ ನೀತಾ ಕಣ್ಣು ಬಿಟ್ಟಾಗ ಹೊಸ ವರ್ಷದ ಮೊದಲ ದಿನದಲ್ಲಿ ಸೂರ್ಯ ಉದಯಿಸಿ ಎಷ್ಟೋ ಹೊತ್ತಾಗಿತ್ತು. ಅವಳಿಗೆ ಮೈಯೆಲ್ಲ ಹಿಂಡಿ ಹೀರಿ ಹಿಪ್ಪೆ ಮಾಡಿದಂತೆ ನೋವು ಆವರಿಸಿತ್ತು. ಮೈ ಮುರಿದು ಆಕಳಿಸುತ್ತಾ ಏಳೋಣವೆಂದರೂ ಆಗದೆ ದಸಕ್ ಎಂದು ಉರುಳಿಕೊಂಡಳು. ನಿಧಾನವಾಗಿ ಹಿಂದಿನ ರಾತ್ರಿ ನಡೆದುದನ್ನೆಲ್ಲ ನೆನಪಿಗೆ ಬಂದಿತು. ತನ್ನ ಈಗಿನ ದೈಹಿಕ ಯಾತನೆಗೆ ಗೌತಮ್ನ ಮೃಗೀಯ ವರ್ತನೆಯೇ ಕಾರಣವೆಂದು ತಿಳಿಯಿತು. ಕ್ಷಣಿಕ ಕಾಮಕ್ಕಾಗಿ ಬಲಿಯಾದ ತಾನು ಸಹ ಅದಕ್ಕೆ ಭಾಗಿದಾರಳೆಂದು ತನ್ನಲ್ಲೇ ಕೊರಗಿದಳು. ತನಗೆ ಬೇಕಾದದನ್ನು ಪಡೆದು ತೃಪ್ತಿಯಿಂದ ಬೆಳಿಗ್ಗೆ ಎದ್ದು ಒಂದು ಮಾತನ್ನು ತಿಳಿಸದೆ ಮಕೇಡಿಯಂತೆ ಓಡಿ ಹೋಗಿದ್ದ ಗೌತಮ್ನ ಬಗ್ಗೆ ಅವಳಿಗೆ ತಿರಸ್ಕಾರ ಉಕ್ಕಿ ಬಂದಿತ್ತು. ಹಾಗೆಯೇ ಅಂಥವನನ್ನು ಬಯಸಿ ಇಂಥ ಕೆಲಸ ಮಾಡಿದೆನಲ್ಲ ಎಂದು ಅವಳಿಗೆ ತನ್ನ ಬಗ್ಗೆಯೂ ಅಪಾರ ಕೆಡುಕೆನಿಸಿತು. ಸ್ವಾರ್ಥ ಸಾಧಿಸಿಕೊಂಡ ತಕ್ಷಣ ನರಿಬುದ್ಧಿ ತೋರಿ ತನ್ನ ಚೀಪ್ ಕರ್ಲ್ ಗರ್ಲ್ ಎಂಬಂತೆ ನಿರ್ಲಕ್ಷಿಸಿ ಓಡಿ ಹೋದವನನ್ನು ಚೆನ್ನಾಗಿ ಉಗಿಯೋಣವೆನಿಸಿ ಪಕ್ಕದಲ್ಲಿ ಫೋನ್ಗಾಗಿ ತಡಕಾಡಿದಳು. ಆದರೆ ಅದು ಕೈಗೆ ಸಿಗಲಿಲ್ಲ. ಎಲ್ಲಿ ಹೋಗಿರ್ಬೋದು? ಬಹುಶಃ ಬೆಡ್ರೂಮ್ನ ಮೂಲೆಯಲ್ಲಿದ್ದ ಡ್ರೆಸ್ಸಿಂಗ್ ಟೇಬಲ್ ಬಳಿ ಬಿಟ್ಟಿರ್ಬೋದು ಎಂದೆನಿಸಿ ಅಲ್ಲಿ ಹೋಗಿ ನೋಡಿದಳು.
ಅಲ್ಲಿ ಫೋನೇನೋ ಇತ್ತು, ಆದರೆ ಅದು ಅವಳದಾಗಿರಲಿಲ್ಲ. ಕೈಗೆತ್ತಿಕೊಂಡು ಅದನ್ನು ಒತ್ತಿದ ತಕ್ಷಣ ಗೌತಮನಿಗೆ ಸಂಬಂಧಪಟ್ಟ ವಿವರಗಳು ಸಿಕ್ಕಿದ್ದವು. ಅಲ್ಲಿ ಅವನ ಹೆಂಡತಿ ಮೀರಾ ಮತ್ತು ಮಕ್ಕಳ ಫೋಟೋ ಸ್ಕ್ರೀನ್ ಸೇವರ್ ಆಗಿಬಿಟ್ಟಿತ್ತು. ಸಿಟ್ಟಿನಿಂದ ಅದನ್ನು ಪಕ್ಕಕ್ಕೆ ಒಗೆದಳು. ಅವನೊಂದಿಗೆ ಹೇಗಾದರೂ ಸಂಪರ್ಕ ಸಾಧಿಸೋಣವೆಂದು ಅವನ ಫೋನ್ ನಂಬರ್ ನೆನಪಿಸಿಕೊಂಡಳು. ಆದರದು ಅವಳ ನೆನಪಿಗೆ ಬರಲೇ ಇಲ್ಲ. 2 ದಿನಗಳಿಂದ ಅವಳ ಲ್ಯಾಂಡ್ಲೈನ್ ಸಹ ಕೆಟ್ಟಿತ್ತು. ಹೀಗಾಗಿ ಯಾವ ವಿಧದಲ್ಲೂ ಸಹಾಯ ಸಿಗುವಂತಿರಲಿಲ್ಲ. ತಮ್ಮಿಬ್ಬರ ಫೋನ್ ಒಂದೇ ಕಂಪನಿಯದಾಗಿದ್ದು ಒಂದೇ ಮಾಡೆಲ್ ಎಂಬುದು ಅವಳಿಗೆ ತಿಳಿದಿತ್ತು. ಅದರ ಮೇಲಿನ ಕವರ್ ವ್ಯತ್ಯಾಸದಿಂದಷ್ಟೇ ಅವಳು ಅದನ್ನು ಗೌತಮ್ನ ಫೋನ್ ಎಂದು ಗುರುತಿಸಿದ್ದಳು. ಬಹುಶಃ ಇದೇ ಕನ್ಫ್ಯೂಷನ್ನಿಂದಾಗಿ ಅವನು ಬೆಳಿಗ್ಗೆ ಅವಸರದಲ್ಲಿ ಹೊರಡುವಾಗ ತನ್ನ ಫೋನ್ ತೆಗೆದುಕೊಂಡು ಹೋಗಿದ್ದಾನೆಂದು ಅವಳಿಗೆ ಅರ್ಥವಾಯಿತು. ಇವನ ಫೋನ್ನಿಂದ ಇನ್ನೇನಾದರೂ ಸುಳಿವು ಸಿಗಬಹುದೇನೋ ಎಂದು ಅದನ್ನು ಒತ್ತಿ ಸಂದೇಶಗಳನ್ನು ಗಮನಿಸತೊಡಗಿದಳು. ಅದರಲ್ಲಿ ಯಾವುದೂ ಸೆಕ್ಯೂರಿಟಿ ಲಾಕ್ ಇಲ್ಲದ ಕಾರಣ ಅವಳು ಮೆಸೇಜ್ ಇನ್ಬಾಕ್ಸ್ಗೆ ಹೋಗಲು ಸಾಧ್ಯವಾಯಿತು. ಅದರ ತುಂಬ ಅವನ ಗರ್ಲ್ಫ್ರೆಂಡ್ಗಳ ಸೆಕ್ಸಿ ಮೆಸೇಜ್ ತುಂಬಿದ್ದವು. ಅದೇ ತರಹ ಅವನ ಸೆಂಟ್ ಬಾಕ್ಸ್ನಲ್ಲೂ ಅವರಿಗೆ ಅವನು ಉತ್ತರಿಸಿದ್ದ ವಲ್ಗರ್ ಮೆಸೇಜ್ಗಳಿದ್ದವು. ಒಟ್ಟಾರೆ ಅವನು ಹುಡುಗಿಯರೊಂದಿಗೆ ಸದಾ ಫ್ಲರ್ಟ್ ಮಾಡುವ ವುಮನೈಸರ್ ಎಂದು ಅವಳಿಗೆ ಅರ್ಥವಾಗಿತ್ತು. ಇಂಥ ಕೀಳು ಕಾಮನೆಯ ವ್ಯಕ್ತಿಗಾಗಿ ತನ್ನನ್ನೇ ತಾನು ಸಮರ್ಪಿಸಿಕೊಂಡೆನಲ್ಲ, ನನ್ನ ತನುಮನಗಳೆಲ್ಲ ಸೂರೆಗೊಂಡವು ಎಂದು ಪಶ್ಚಾತ್ತಾಪದಿಂದ ಬಿಕ್ಕಿ ಬಿಕ್ಕಿ ಅತ್ತಳು. ಅವನ ಸ್ವಭಾವ ತಿಳಿಯಿತಾದ್ದರಿಂದ ಇನ್ನು ಅವನಿಗೆ ಫೋನ್ ಮಾಡುವುದರಲ್ಲಿ ಅರ್ಥವಿಲ್ಲವೆಂದು ಮನಗಂಡಳು. ಇನ್ನೆಂದೂ ಅವನನ್ನು ಮಾತನಾಡಿಸುವ, ಭೇಟಿಯಾಗುವ ತಪ್ಪನ್ನು ಮಾಡಲೇಬಾರದು ಎಂದು ನಿರ್ಧರಿಸಿದಳು. ನಡೆದುದನ್ನೆಲ್ಲ ಸ್ಮರಿಸಿ ಮತ್ತೆ ಮತ್ತೆ ನೊಂದುಕೊಂಡಳು. ಇದನ್ನೊಂದು ಕೆಟ್ಟ ಕನಸೆಂದು ಮರೆತು ಬಿಡಬೇಕೆಂದು ದೃಢವಾಗಿ ನಿರ್ಧರಿಸಿ ಸ್ನಾನಕ್ಕೆ ಹೊರಟಳು. ಅವಳು ಬಿಸಿ ಚಹಾ ತಯಾರಿಸಿ ಕುಡಿಯುತ್ತಿದ್ದಾಗ ಕೆಲಸದ ನಿಂಗಮ್ಮ ಮಗುವಿನೊಡನೆ ಬಂದಳು. ಮಗುವಿಗೆ ಬಹಳ ಹುಷಾರಿಲ್ಲವೆಂದು ಮನೆಯಲ್ಲಿ ಯಾರೂ ಇಲ್ಲದ ಕಾರಣ ಬಿಟ್ಟು ಬರಲಾಗದೆ ಕರೆತಂದೆ. ತಪ್ಪು ತಿಳಿಯಬಾರದೆಂದು ಮತ್ತೆ ಮತ್ತೆ ವಿನಂತಿಸಿಕೊಂಡಳು. ಮಗುವನ್ನು ಉಗ್ರಾಣದ ಮೂಲೆಯಲ್ಲಿ ಮಲಗಿಸಿ ಎಂದಿನ ತನ್ನ ಮನೆಗೆಲಸ ಶುರು ಮಾಡಿದ್ಲು. ಹಿಂದಿನ ಸಂದರ್ಭದಲ್ಲಾಗಿದ್ದರೆ ನೀತಾ ಹೇಗೆ ಪ್ರತಿಕ್ರಿಯಿಸುತ್ತಿದ್ದಳೋ ಏನೋ, ಆದರೆ ಈಗ ಅವಳ ಮನಸ್ಸು ಗೊಂದಲದ ಗೂಡಾಗಿತ್ತು. ಅವಳು ನಿಂಗಮ್ಮನನ್ನು ಆಕ್ಷೇಪಿಸದೆ ಕೆಲಸ ಮುಗಿಸುವಂತೆ ಹೇಳಿದ್ಲು. ಏನನಿಸಿತೋ ನೀತಾ ಮತ್ತೆ ಮತ್ತೆ ನಿಂಗಮ್ಮನನ್ನೇ ನೋಡಿದ್ಲು. 4-6 ಮನೆಯ ಸತತ ದುಡಿತದಿಂದ ಅವಳು ಬಸವಳಿದಿದ್ಲು. ಪೌಷ್ಟಿಕ ಆಹಾರವಿಲ್ಲದೆ ಸೊರಗಿದ್ಲು. ಕುಡುಕ ಗಂಡ ಹೊಡೆದು ಬಡಿದು ಅವಳ ನೆಮ್ಮದಿಯನ್ನು ಹಾಳು ಮಾಡಿದ್ದಾನೆಂದು ಅವಳ ಮೈಮೇಲಿನ ಗಾಯದ ಕಲೆಗಳು ಹೇಳುತ್ತಿದ್ದವು. ಇದ್ದಕ್ಕಿದ್ದಂತೆ ಅವಳಿಗೆ ತಾನು ಇಷ್ಟು ದಿನ ಯಾವುದೋ ಹುಚ್ಚಾಟದಲ್ಲಿ ಕಾಣದ ಪ್ರೇಮಕಾಮದ ಬೆನ್ನು ಹತ್ತಿ ನಿರ್ಮಲ ಪ್ರೀತಿ ವಾತ್ಸಲ್ಯಗಳನ್ನು ಕಡೆಗಣಿಸಿದೆ ಎನಿಸಿತು.
ಮರೀಚಿಕೆಯಾಗಿ ಕಾಡುವ ಕಾಮನೆಗಳ ಹುಡುಕುವ ಬದಲು ಯಾರಿಗೆ ತುಂಬು ಹೃದಯದ ಪ್ರೀತಿ, ವಾತ್ಸಲ್ಯ, ಅಕ್ಕರೆ, ಆಸರೆ ಬೇಕೋ ಅವರನ್ನು ಆದರಿಸಿ ಅವರ ಕಷ್ಟ ಸುಖ ಹಂಚಿಕೊಂಡು ನೆರವು ನೀಡಿದರೆ ಅದೆಷ್ಟು ಸಂತೋಷ ಪಡುತ್ತಾರಲ್ಲವೇ ಎನಿಸಿತು. ನಂತರ ಅವಳು ನಿಂಗಮ್ಮನ ಕಷ್ಟ ಕಾರ್ಪಣ್ಯಗಳ ಕುರಿತು ವಿಚಾರಿಸಿದಳು. 6 ಮನೆಗಳಲ್ಲಿ ದುಡಿದು ಅವಳು 5,000 ಗಳಿಸುತ್ತಿದ್ದಾಗಿ ಹೇಳಿದಾಗ ಅದೇ 5,000 ತಾನು ಕೊಡುವೆ, ಇನ್ನು ಮುಂದೆ ಬೇರೆಲ್ಲೂ ಕೆಲಸಕ್ಕೆ ಹೋಗುವುದು ಬೇಡ ಎಂದು ತಿಳಿಸಿದಳು. ನಿಂಗಮ್ಮನಿಗಂತೂ ತನ್ನ ಕಿವಿಗಳನ್ನೇ ನಂಬಲಾಗಲಿಲ್ಲ. ಅವಳು ಕಣ್ಣೀರು ತುಂಬಿಕೊಂಡು ಸಂತೋಷದಿಂದ ಒಪ್ಪಿದಳು. ಬೆಳಿಗ್ಗೆ 7 ಗಂಟೆಗೆ ಕೆಲಸಕ್ಕೆ ಬಂದು ಸಂಜೆ 7 ಗಂಟೆಗೆ ಮನೆಗೆ ಹೋಗುವಂತೆ ತಿಳಿಸಿದಳು. ತನ್ನ ಬಳಿ ಇದ್ದ ಹಲವಾರು ಹಳೆ ಸೀರೆ, ಮಗುವಿಗೆ ಬೇಕಾದ ಬಟ್ಟೆ ಬರೆ ಎಲ್ಲ ತೆಗೆದುಕೊಟ್ಟಳು. ನಿಂಗಮ್ಮ ಎಲ್ಲ ಕೆಲಸ ಮುಗಿಸಿದ ಮೇಲೆ ನೀತಾ ಅವಳಿಗೆ ತಿಂಡಿ ನೀಡಿ ತಕ್ಷಣ ಮಗುವನ್ನು ವೈದ್ಯರ ಬಳಿ ತೋರಿಸಿ ಔಷಧಿ ಹಣ್ಣು ಹಂಪಲು ಕೊಳ್ಳಲೆಂದು 500 ರೂಪಾಯಿ ನೀಡಿದ್ಲು. ಈ ದಿನ ತನ್ನ ಬದುಕಿನಲ್ಲಿ ಭಾಗ್ಯಲಕ್ಷ್ಮಿ ಕಣ್ಣು ಬಿಟ್ಟಳೆಂದು ನಿಂಗಮ್ಮ ಮನದುಂಬಿ ಹಾರೈಸಿದಳು. ಅವಳನ್ನು ಕಳುಹಿಸಿಕೊಟ್ಟ ನಂತರ ನೀತಳಿಗೆ ನಿರುಮ್ಮಳವೆನಿಸಿತ್ತು. ಇನ್ನು ಮುಂದೆ ತಾನು ಆದಷ್ಟು ಸಮಾಜ ಸೇವೆ ಮಾಡಬೇಕು, ಇಂಥ ಬಡವರ ದೀನ ದಲಿತರ ಕಷ್ಟಗಳಿಗೆ ನೆರವಾಗಬೇಕು, ಅವರ ಸಂತೋಷದಲ್ಲಿ ತನ್ನ ಒಂಟಿತನ ಮರೆಯಬೇಕು ಎಂಬ ಹೊಸ ಸಂಕಲ್ಪ ಕೈಗೊಂಡಳು. ನಂತರ ಅವಳು ಊಟ ಮಾಡಿ ಮಲಗಿದಾಗ ಈ ಬಾರಿ ಹಾಯಾಗಿ ನಿಶ್ಚಿಂತೆಯಿಂದ ನಿದ್ರಿಸಿದಳು. ಸಂಜೆ ಅವಳು ಹತ್ತಿರದ ಅನಾಥಾಶ್ರಮಕ್ಕೆ ಹೋಗಿ ಇಲ್ಲಿನ ಅನಾಥ ಹುಡುಗರ ಯೋಗಕ್ಷೇಮ ವಿಚಾರಿಸಿದಳು. ಅವರ ಏಳಿಗೆಗಾಗಿ ತಾನು ಪ್ರತಿ ತಿಂಗಳು 10,000 ರೂಪಾಯಿ ನೀಡುವುದಾಗಿ ಹೇಳಿದ್ಲು. ಜೊತೆಗೆ ಪ್ರತಿದಿನ ಸಂಜೆ ತಾನು ಆಶ್ರಮಕ್ಕೆ ಬಂದು ಸಂಜೆ 6-9 ಗಂಟೆಯವರೆಗೆ ಮಕ್ಕಳಿಗೆ ಉಚಿತ ಪಾಠ ಹೇಳಿಕೊಡುವುದಾಗಿ ತಿಳಿಸಿದಳು. ಆಶ್ರಮದ ಉಸ್ತುವಾರಿ ನೋಡಿಕೊಳ್ಳುತ್ತಿದ್ದ ಸಾವಿತ್ರಮ್ಮ ಇವಳ ಮಾತುಗಳಿಂದ ತುಂಬ ಪ್ರಭಾವಿತರಾದರು. ಇಂಥ ಸುಶಿಕ್ಷಿತ ಜನ ಹೀಗೆ ಮುಂದೆ ಬಂದು ಸಹಕರಿಸಿದರೆ ಯಾರೂ ಅನಾಥರೆಂಬ ಭಾವನೆಯೇ ಬರುವುದಿಲ್ಲ ಎಂದರು. ನೀತಾ ಅಂದಿನಿಂದಲೇ ಪಾಠ ಪ್ರಾರಂಭಿಸುವುದಾಗಿ ಹೇಳಿ ಮಕ್ಕಳಿಗಾಗಿ ತಾನು ತಂದಿದ್ದ ಸಿಹಿ ತಿನಿಸು, ಹಣ್ಣು, ಹಂಪಲು, ಹಾರ್ಲಿಕ್ಸ್, ಬೋರ್ನ್ವಿಟಾಗಳಂತಹ ಪೌಷ್ಟಿಕ ಪೇಯಗಳು, ಬೆಡ್ಶೀಟ್, ಸ್ವೆಟರ್ ಇತ್ಯಾದಿ ನೀಡಿದಳು. ಅವಳು ತಕ್ಷಣ ತನ್ನ ಹ್ಯಾಂಡ್ಬ್ಯಾಗ್ನಿಂದ ಒಂದು ಚೆಕ್ ಬುಕ್ ತೆಗೆದು 10,000 ರೂಪಾಯಿಗಳಿಗೆ ಚೆಕ್ ಬರೆದು ಸಾವಿತ್ರಮ್ಮನವರಿಗೆ ನೀಡಿದ್ಲು. ಆಕೆಯ ಕಣ್ಣಲ್ಲಿ ಆನಂದಾಶ್ರು ತುಂಬಿತ್ತು. ಈಗ ನೀತಳ ಬದುಕು ಹೊಸತೊಂದು ಹಾದಿಯಲ್ಲಿ ಸುಗಮವಾಗಿ ಸಾಗಿತ್ತು. ಆರ್ಥಿಕವಾಗಿ ಎಲ್ಲ ಅನುಕೂಲಗಳಿದ್ದ ಅವಳಿಗೆ ಮನಃಶಾಂತಿ ಇಲ್ಲದಿರುವುದೇ ದೊಡ್ಡ ಕೊರಗಾಗಿತ್ತು. ಅದನ್ನು ಸಮಾಜ ಸೇವೆ ಮಾಡುವುದರ ಮೂಲಕ ಸ್ವಂತ ತಾನೇ ಕಂಡುಕೊಂಡಳು. ಈಗ ಅವಳಿಗೆ ಗಂಡನ ಸೀರಿಯಸ್ ಸ್ವಭಾವದ ಬಗ್ಗೆ ಯಾವುದೇ ಆಕ್ಷೇಪಣೆ ಇರಲಿಲ್ಲ. ಒಬ್ಬಳೇ ಮಗಳಿಗೆ ವಾತ್ಸಲ್ಯಮಯಿ ತಾಯಿಯಾಗಿ ಅವಳ ಶ್ರೇಯಸ್ಸಿಗಾಗಿ ತನ್ನ ಬದುಕನ್ನು ಮುಡುಪಾಗಿರಿಸಿ ಜೊತೆಗೆ ತನ್ನ ಕೈಲಾದಷ್ಟು ಅನಾಥ ಮಕ್ಕಳಿಗೆ ಸಹಾಯ ಮಾಡಲು ಮುಂದಾದಳು. ಹೊಸ ವರ್ಷದ ಅವಳ ಸಂಕಲ್ಪ ನೀತಾಳ ಬಾಳ ಪಥವನ್ನೇ ಬದಲಾಯಿಸಿ ಅವಳಿಗೆ ಸಂಪೂರ್ಣ ನೆಮ್ಮದಿ, ಸಂತೋಷವನ್ನು ತಂದುಕೊಟ್ಟಿತ್ತು. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.